ಪರಶುರಾಮನ ಸೃಷ್ಟಿ ಉಂಡಾಯಿ ಈ ಪುಣ್ಯ ತುಳುವನಾಡ ಮನ್ನಡು ಮಲೆಬೆಟ್ಟು ಪನ್ಪಿನ ಈ ಪುಣ್ಯ ಜಾಗೆಡು ದೈವಳೆನ ದೈವಸ್ಥಾನ ಪುನರ್ನಿರ್ಮಾಣವಾದ ಮುಗುಳಿಯೇರಾದ ಇನಿಕಾನಗ ನಾಲೂರುಗು ಮಿನ್ಕೊಂದಿಪ್ಪುನ ಕ್ಷೇತ್ರ ಬ್ರಹ್ಮಶ್ರೀ ಮುಗೇರ ದೈವಸ್ಥಾನ ರಿಜಿಸ್ಟರ್ಡ್ ಮಲೆಬೆಟ್ಟು ಕಾರ್ಕಳ. ಕಾರ್ಕಳ.
ಬ್ರಹ್ಮ ಕಲಶದ ಪೊರ್ಲ ಗೌಜಿಡು ಮಲೆ ಬೆಟ್ಟುದ ಈ ಮಣ್ಣು ಸತ್ಯ ದೈವೊಳೆನ ಪೊರ್ಲ ಪೊಲಿಕೆನು ತೂಪಿನೊಂಜಿ ದಿನ ಬತ್ತುಂಡು.
ಅಂದು ಭಕ್ತ ಬಂದುಳೆ, ಈ ಕ್ಷೇತ್ರುಡು ಒಂದೇ ಬರ್ಪುನ ತಾರೀಕು ನಾಲು ಐನು ರಡ್ಡು ಸಾವಿರತ್ತ ಇರುವತ್ತ ನಾಳನೇ ಶನಿವಾರಡ್ದು ಆದಿಯಾದು ತಾರೀಕು ಏಳು ಐನು ರಡ್ಡು ಸಾವಿರತ್ತ ಇರುವತ್ತ ನಾಳನೇ ಮಂಗಳವಾರ ಮುಟ್ಟ ನೂತನ ದೈವಸ್ಥಾನದ jeernoddara, ಬ್ರಹ್ಮಕಲಶೋತ್ಸವ ಬೊಕ್ಕ ದೈವಳೆನ ಪುನರ್ ಪ್ರತಿಷ್ಠೆ ಅಂಚಿನಿ ದೈವಳೆನ ವರ್ಷಾವಧಿ ನಡಪುನಂಚಿನ ಸಿರಿಸಿಂಗಾರದ ನೇಮೋಚ್ಚಯದ ಮೋಕ್ಯದ ಲೆಪ್ಪು ಉಂದು.
ಬ್ರಹ್ಮ ಕಲಶಮೂಲು ಮಲೆಬೆಟ್ಟುದ ಮಣ್ಣಡು, ಬ್ರಹ್ಮ ಕಲಶಮೂಲು ಮಲೆಬೆಟ್ಟುದ ಮಣ್ಣಡು, ಬ್ರಹ್ಮ ಕಲಶಮೂಲು ಮಲೆಬೆಟ್ಟುದ ಮಣ್ಣಡು.
ಬಂದುಳೆ, ಊರ ಪರ ಊರುದ ಮಾತ ಭಕ್ತ ಮಂದಿಲು ಸೇರೊಂದು ಪತ್ತೂರುದ ಸಮಸ್ತ ಬಾಂಧವಿರು ಒಟ್ಟ ಒಂದು ದೈವಳೆನ ಅಭಯದ ನುಡಿ ಪ್ರಕಾರ ಇನಿ ಎಕ್ಲೆನ ಊರುಡ್ಲ ದೈವಸ್ಥಾನ ಪುನರ್ನಿರ್ಮಾಣ ಆವೊಡು, ದೈವಳೆನ ಸಿರಿ ನಲಿಕೆದ ಪೊರ್ಲುನು ತೂವೊಡು, ಮೂಜಿರೆ ಗಂಧನು ಪತ್ತೊಡು, ದೈವಳೆನ ಅಭಯದ ನುಡಿಕೇನೊಡು, ದೈವಳೆನ ಚಿತ್ತಗು ತರೆ ತಗ್ಗಾವೊಡು ಪನ್ಪಿನ ಅಂಗಲಪ್ಪುಡು ಮಲೆಬೆಟ್ಟುದ ಮನ್ನಡು ಮಾತ ಸರ್ವ ಸದಸ್ಯರು, ಗ್ರಾಮಸ್ಥರು, ಊರ ಪರ ಊರುದ ಪತ್ತು ಸಮಸ್ತರು ಸೇರಂದು ಇನಿ ದೈವಸ್ಥಾನದ ಜೀರ್ಣೋದ್ಧಾರಗ್ ತನ್ನ ಶ್ರಮನು ಕೊಡ್ತೇರು. ಈ ದೃಷ್ಟಿಡು ತಾರೀಕು ನಾಲು ಐನು ರಡ್ಡು ಸಾವಿರತ್ತ ಇರುವತ್ತ ನಾಲ್ಕನೇ ಶನಿವಾರಡ್ದು ತಾರೀಕು ಏಳು ಐನು ರಡ್ಡು ಸಾವಿರತ್ತ ಇರುವತ್ತ ನಾಲ್ಕನೇ ಮಂಗಳವಾರ ಮುಟ್ಟ ನಡಪುನ ನೂತನ ದೈವಸ್ಥಾನದ jeernoddara, ಬ್ರಹ್ಮಕಲಶೋತ್ಸವ ಬೊಕ್ಕ ದೈವಳೆನ ಪುನರ್ ಪ್ರತಿಷ್ಠೆ ಅಂಚೆನೆ ದೈವಳೆನ ವರ್ಷಾವಧಿ ನೇಮೋತ್ಸವ ನಡಪರೆ ಉಂಡು.